ಇವತ್ತು ಬೆಳಬೆಳಗ್ಗೆ ನಮ್ಮೂರಿಗೆ ನೀರು ಎತ್ಕೊಂಬರೋಕ್ಕೆ, ಫಿಲ್ಟರ್ ನೀರು ಎತ್ಕೊಂಬರೋಕ್ಕೆ ಬಂದಿದ್ದೀನಿ. ಇದು ನಮ್ಮ ಊರು, ನಮ್ಮೂರು ದೇವಸ್ಥಾನ, ಕರಗದ ದೇವಸ್ಥಾನ ಕಟ್ತಾ ಇರೋದು. ಇನ್ನೂ ಫಿನಿಶಿಂಗ್ ಆಗಲಿಲ್ಲ, ಇನ್ನೂ ಕಟ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಫಿನಿಶ್ ಆಗ್ಬಿಟ್ರೆ ನಮ್ಮೂರು ಕರಗದ ದೇವಸ್ಥಾನ.
ಏನಾ ಓಯ್, ಮಂಚ ಹಾಕಿರೋದು ನಿಂಕೆನಾ? ನಿಂಕೆನೇನಾ? ಹೇಳ ನಿನ್ನಜ್ಜಿ ಅಂದಾಳಿ. ಹ್ಞೂ, ಮತ್ತು ದಿಗ್ಲು ಭಯ ಇಲ್ಲ ನಿಂಕ. ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಎಂಟು ಗಂಟೆ ಆಗಿದೆ. ತೋಟಕ್ಕೆ ಬಂದಿದ್ದೆ ಲೇಟು. ಯಾಕಪ್ಪ ಅಂತ ಹೇಳಿದ್ರೆ ಬೆಳಗ್ಗೆ ಆಲ್ಮೋಸ್ಟ್ ನೈಟೆಲ್ಲ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ ಸೂಪರಾಗಿತ್ತು. ನಮ್ಮೂರಲ್ಲಿ ಮಾತ್ರ ಮಳೆ ಅಂತ ಇವಾಗ ಈ ಸರಿ ರಾತ್ರಿ ತುಂಬ ಚೆನ್ನಾಗಿ ಬಿತ್ತು. ಹಾಗಾಗಿ ಬೆಳ ಬೆಳಗ್ಗೆ ತ್ಯಾಮ ಏನು ಕೆಲಸ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಸ್ವಲ್ಪ ತಡವಾಗಿ ಬಂದೆ. ಇವಾಗ ತಡವಾಗಿ ಬಂದಿದ್ದು ಏನಂದರೆ ಕೆಲಸ ಇದೆ. ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಮೆಷಿನ್ ಕಾಣಿಸ್ತಾ ಇದೆ, ಇದನ್ನು ಕಟ್ಟಿದ್ದು ನಾನೇ, ಇವತ್ತು ಕಿತ್ತಾಕ್ತಾ ಇರೋದು ನಾನೇ. ಯಾಕಪ್ಪ ಅಂತ ಹೇಳಿದ್ರೆ ಆಷಾಢ ಗಾಳಿ ಎಲ್ಲ ಕಮ್ಮಿ ಆಯಿತು. ಅದರಲ್ಲಲ್ದೇ ಇವಾಗ ಮಳೆ ಸಿಕ್ಕಾಪಟ್ಟೆ ಮಳೆ ಬೀಳ್ತಾನೆ ಇದೆ ಡೈಲಿ. ನಮಗೆ ತೋಟದಲ್ಲಿ ತ್ಯಾಮ ಜಾಸ್ತಿ ಇದೆ. ಹಾಗಾಗಿ ಈ ಥರ ಮೆಶ್ ಇದ್ರೆ ತೋಟದಲ್ಲಿ ತ್ಯಾಮ ಹಾರೋದಿಲ್ಲ. ಹಾಗಾಗಿ ಈ ಮೆಶ್ನ ಇವಾಗ ಕೊಯ್ದು ಬಿಸಾಕ್ಬೇಕು. ಬಿಸಾಕೋದಿಲ್ಲ, ಎತ್ ಮಡಗಬೇಕು. ಯಾಕಂತ ಹೇಳಿದ್ರೆ ಇನ್ನೊಂದು ಇನ್ನೊಂದು ಬರೋ ವರ್ಷ ಬರುತ್ತಲ್ಲ ಆಷಾಢ, ಆ ಒಂದು ಆಷಾಢ ಗಾಳಿಗೆ ಮತ್ತೆ ಸಾಟ್ ಕಟ್ಟಬೇಕು. ಹಾಗಾಗಿ ಮತ್ತೆ ಇದನ್ನ ಎತ್ತಿಡಲೇಬೇಕು. ಓಕೆ ಬನ್ನಿ, ಇವತ್ತು ಈ ಮೆಶ್ನ ಕೊಯ್ದು ಬಿಸಾಕ್ಬಿಟ್ಟು ನಮ್ಮ ತೋಟ ಹೇಗಿರುತ್ತೆ ಲೈನಾಗಿ ನೋಡ್ಕೊ ಬರೋಣ ಬನ್ನಿ. ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬಾಕ್ತೀನಿ. ಇವತ್ತು ಆಲ್ಮೋಸ್ಟ್ ಎಲ್ಲ ಸಣ್ಣ ಸಣ್ಣದಾಗಿ ವಿಡಿಯೋ ಮಾಡ್ತೀನಿ. ಸಣ್ಣ ಸಣ್ಣದಾಗಿ ಯಾಕಪ್ಪ ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ರೆ, ನೋಡೋ ನಮ್ಮ ಸಬ್ಸ್ಕ್ರೈಬರ್ಸು ಯಾವುದೇ ರೀತಿಯಾಗಿ ಅವ್ರಿಗೆ ಬೋರ್ ಹೊಡಿಬಾರ್ದು. ಜಾಸ್ತಿ ಅದನ್ನೇ ಲಾಂಗಾಗಿ ಹೇಳ್ಕೊಂಡೋಗ್ಬಿಟ್ರೆ ಆಲ್ಮೋಸ್ಟ್ ನೋಡೋರ್ಗೆ ಮಜಾ ಇರೋದಿಲ್ಲ. ಫುಲ್ ವಿಡಿಯೋ ಯಾರು ಕೂಡ ನೋಡೋದಿಲ್ಲ. ಸ್ವಲ್ಪ ಹೊತ್ತು ನೋಡ್ತಾರೆ, ಮತ್ತು ಬ್ಲ್ಯಾಕ್ ಮಾಡಿ ಬ್ಯಾಕ್ ಹೋಗಿ ಬೇರೆ ವಿಡಿಯೋಗಳನ್ನ ನೋಡ್ತಾರೆ. ನಮ್ಮ ವಿಡಿಯೋನ ನೋಡೋಕೆ ಯಾವುದೇ ರೀತಿಯಾಗಿ ಅವ್ರಿಗೆ ಬೋರ್ ಹೊಡಿಬಾರ್ದು ಅಲ್ವಾ, ಅದಕ್ಕೋಸ್ಕರ. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ, ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಗೊತ್ತಲ್ಲ, ಡೈಲಿ ಇದ್ದಿದ್ದೆ ನಮ್ಮ ಡೈಲಾಗ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಡ್ರಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಬಿಡ್ಬಿಡಿ. ನಿಮ್ಮ ಹಣ ಕೇಳ್ತಾ ಇಲ್ಲ, ಆಸ್ತಿ ಕೇಳ್ತಾ ಇಲ್ಲ, ನಿಮ್ಮ ಹತ್ರ ಇರೋ ಒಡೆಯ ಬಂಗಾರ ನಾವು ಕೇಳ್ತಾ ಇಲ್ಲ. ಕೇಳೋದೇನೋ ಒಂದು ಲೈಕ್. ನೀವು ಒಂದು ಲೈಕ್ ಕೊಟ್ಬಿಟ್ರೆ ಇನ್ನೊಂದಷ್ಟು ವಿಡಿಯೋ ಮಾಡಬೇಕು, ಇನ್ನೊಂದಷ್ಟು ವಿಡಿಯೋ ಮಾಡಬೇಕು, ಇನ್ನೂ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ನಮಗೂ ಆಸಕ್ತಿ ಇರುತ್ತೆ. ನೀವು ಯಾರು ಲೈಕ್ ಮಾಡಿಲ್ಲ ಅಂದರೆ ಓ ಇವ್ರು ಯಾರಿಗೂ ಇಷ್ಟ ಆಗಿಲ್ಲೇನೋ ಅಂತ ನಮಗೂ ಕೂಡ ಅನಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ನನಗೂ ಇವಾಗ ಬಂದಿದ್ದೆ ಲೇಟು, ಕೆಲಸ ಶುರು ಹಚ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ತೆಂಗಿನ ಮರ ಉಂಡೆ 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 ಕಾಯಿ ಬರಲಿ ಅಂತ ಇದ್ಯಾವುದೋ ಒಂದೇ ಒಂದು ಬಿಟ್ಟಿದೆ. ಅಂದರೆ ಒಂಬಾಳೆ ಹೊಡಿತೈತೆ, ಒಂಬಾಳೆ ತುಂಬ ಕಾಯಿ ಇರುತ್ತೆ. ಅದೇನನ್ನೋದು ಗೊತ್ತಿಲ್ಲ, ಅದು ಯಾಕೆ ಕಿತ್ತೋದೊಳ್ಕೊಂಡು ಬಿತ್ತೋ ಈ ಮರಕ್ಕ ಗೊತ್ತಿಲ್ಲ. ಆಲ್ಮೋಸ್ಟು ಆ ಥರ ಬಿಡುತ್ತೆ ನೋಡಿ, ಕಾಣಿಸ್ತಾ ಇದೆ ನಿಮಗೆ ಒಂಬಾಳೆ. ಝೂಮ್ ಹಾಕ್ತೀನಿ ರೀ.
ನೋಡಿದ್ರಾ, ಅದು ಯಾವ ಕಿತ್ತೋದವಳು ಕಣ್ಣು ಬೀತೋ ಈ ಮರಕ್ಕೆ. ಬ ಒಂಬಾಳೆ ತುಂಬ ಪಿಂದಿಗಳು ಬಿಡುತ್ತೆ. ಆಲ್ಮೋಸ್ಟು ಒಂದು ಕೂಡ ಕಚ್ಚಲ್ಲ, ಕಚ್ಚಿದ್ರೆ ಒಂದು ಎರಡು, ಒಂದೊಂದು ಟೈಮು ಅದು ಕೂಡ ಚೆನ್ನಾಗಿರಲ್ಲ. ನಾ ಹೂಣಿ ಆಲ್ಮೋಸ್ಟು ಸುಮಾರು ಎಂಟೊಂಬತ್ತು ವರ್ಷ ಆಯಿತು, ಇವತ್ತಿಗೊಂದು ಎಳ್ನೀರು ಕೊಡ್ದಿಲ್ಲ ನಾನು. ಅದೇನು ದುರಾದೃಷ್ಟನೋ ಗೊತ್ತಿಲ್ಲ. ಯಾಕೆ ಕಿತ್ತೋದು ನನ್ನ ಮಗನ ಕಣ್ಣು ಬಿತ್ತೋ, ಅದು ಯಾಕೆ ಕಿತ್ತೋದವಳ್ದು ಕಣ್ಣು ಬಿತ್ತೋ ಗೊತ್ತಿಲ್ಲ. ಈ ಮರಕ್ಕೆ ಆಲ್ಮೋಸ್ಟ್ ಕಾಯೇ ಬಿಟ್ಟಿಲ್ಲ. ಇದು ಇದು ಕೂಡ ಒಂಬಾಳೆ ಹೊಡೆದಿತ್ತು, ಇದು ಕೂಡ ಒಂಬಾಳೆ ಬಿಟ್ಟೈತೆ ಈ ವರ್ಷ. ಇದೇನಾದೈತೋ ಈ ಅಮ್ಮನೇನು ಬಾರ್ಲಾಕ್ತಾಳೋ ನೋಡೋಣ. ಇದಂತೂ ಬಾರ್ಲಾಕಿಲ್ಲ, ಈ ಅಮ್ಮನಂತೂ ಬಾರ್ಲಾಕಿಲ್ಲ. ಅಟ್ಲೀಸ್ಟ್ ಈ ಅಮ್ಮನಾದರೂ ಒಂದು ಎಳ್ನೀರು ಕೊಡ್ತಾಳೇನೋ ನೋಡೋಣ. ಓಕೆ, ಇನ್ನು ಇದೇ ರೀತಿಯಾಗಿ ಇದೇ ರೀತಿಯಾಗಿ ತೋಡ್ಸುತ್ತೂರು ಕೂಡ ಹೂಣಿದ್ದೀನಿ. ಸುಮಾರು ಒಂದು ಇಪ್ಪತ್ತೈದು ಮರ ಆಲ್ಮೋಸ್ಟ್ ಒಂದೊಂದೇ ಫಸಲು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ ಬನ್ನಿ, ಪ ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ ನಿಮಗೆ, ಡೈರೆಕ್ಟು ಕೆಲ್ಸಕ್ಕೆ ಹೋಗೋಣ. ಇವರೆಲ್ಲ ಮಲ್ಕೊಂಡು ಇನ್ನೂ ದಬ್ಬಾಕೊಂಡವ್ರೆ. ಏನ್ರಪ್ಪ ಬಿಸಿಲು ಕಾಯಿಸ್ತಾ ಇದ್ದೀರಾ? ರಾತ್ರಿ ಎಲ್ಲ ಮಳೆಗ ಚಳಿಯಾಗ ಎಲ್ಲ ನಡ್ಗಿ. ಏ ನೀನೇನೇ ಮಾಡ್ತಾ ಇದೀಯಾ? ಏ ಮಿಟ್ಕ್ಲಾಡಿ ನೀನೇನು ಮಾಡ್ತಾ ಇದೀಯಾ? ಮಲ್ಕ ಮಲ್ಕ ಮಾತಾಡ್ಸಿದ್ರೆ ಸಾಕು ಓಡ್ ಬಂದ್ಬಿಡ್ತೀಯ. ಹ್ಞೂ ಅದೇ ಕೆಲಸ ನನ್ಕ, ನಿಂಗೆ ತಿಂಡಿಗಳು ತಗೊಂಬಂದು ಕೊಡೋದೇ ಕೆಲಸ. ಹೋಗಿ ಲೈ ಮುಚ್ಕೊಂಡು ಮಲ್ಕ ಹೋಗೆ. ಹ್ಞೂ ಹೋಗಿ ಹಾಳಾದವಳೆ ಹೋಗು. ಬಂದ್ಬಿಟ್ಲು ಮಾತಾಡ್ಸಿ ಚಕ್ನೆ. ಓಕೆ ಫ್ರೆಂಡ್ಸ್, ಮೆಶೆಲ್ಲ ಕೊಯ್ದಾಕಿದ್ದಾಯ್ತು. ಈ ಅಂಚಲ್ಲಿ ಬೆಳೆದಿದ್ದು ಪಾರಮೂಲು ಕೂಡ ಕೊಯ್ದಾಕ್ಬಿಟ್ಟೆ, ಯಾಕಂತೇಳಿದ್ರೆ ಗಾಳಿ ಆಡ್ಲಿ ಅಂತ. ಆಲ್ಮೋಸ್ಟ್ ಈ ಹಂಚಾಕ್ ಸ್ವಲ್ಪ ಸ್ವಲ್ಪ ಇತ್ತು ಪಾರಾಮೂಲ, ಇನ್ನೂ ಅಷ್ಟು ಬೆಳೆದಿರಲಿಲ್ಲ. ಇನ್ನು ಇದಕ್ಕಿಂತ ಇನ್ನೊಂದು ಸ್ವಲ್ಪ ಬೆಳೆದಿತ್ತು ಅಷ್ಟೇ. ಅದ್ರಾಗಿ ಇದನ್ನು ಕೊಯ್ದು ಇದು ಕೊಯ್ದಿರೋ ನಿಲ್ಸಿದ್ದೀನಿ. ಇನ್ನು ಎಳೆ ಹುಲ್ಲು ಇನ್ನೊಂದು ಎರಡು ದಿನ ಬಿಡೋಣ ಬೊಲಿಲಿ. ಇವಾಗ ಸದ್ಯಕ್ಕೆ ಇಷ್ಟೆಲ್ಲ ಕೊಯ್ದು ಕೊಯ್ದಾಕಿದ್ದೀನಿ. ಇವಾಗ ನೋಡಿ ನಮ್ಮ ತೋಟ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಏನಂದ್ರೆ ಗಾಳಿ ತುಂಬ ಚೆನ್ನಾಗಿ ಆಡುತ್ತೆ, ಮಳೆ ವಿಪರೀತ, ತ್ಯಾಮನೂ ಕೂಡ ಜಾಸ್ತಿ ಇದೆ. ನಮಗೆ ಓಡಾಡೋಕ್ಕೂ ಕೂಡ ತುಂಬಾ ರಿಸ್ಕ್ ಇತ್ತು. ಏನಂದರೆ ಈ ಮೆಶ್ ಕಟ್ಟೋದು ಕಟ್ಬಿಟ್ರೆ ಆಗ ಬಂದು ನಮಗೆ ಸಿಕ್ಕಾಪಟ್ಟೆ ಒಂದು ರಿಸ್ಕ್ ಇತ್ತು ಓಡಾಡೋಕ್ಕೆ. ಏನಂದರೆ ಕಾಯಿಗಳು ಕೊಯ್ದಾಗ ಸಾಗ್ಸೋದಾಗಿರ್ಬೋದು, ಔಷಧಿ ಹೊಡೆಯೋದಾಗಿರ್ಬೋದು, ಪ್ರತಿಯೊಂದಕ್ಕೂ ರಿಸ್ಕ್ ಇತ್ತು. ಆದರೂ ಗಾಳಿ ಸ್ವಲ್ಪ ಕಂಟ್ರೋಲ್ ಆಗಲಿ ಅಂತ ಸುಮ್ಮನೆ ಇದ್ದರೆ ಇವಾಗ ಗಾಳಿ ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ಎಲ್ಲ ಕೊಯ್ದಾಕಿದ್ದಾಯ್ತು. ಇನ್ನು ಆರಾಮಾಗಿ ಹೆಂಗೆ ಬೇಕಾದ್ರೂ ಓಡಾಡ್ಬೋದು ನಮ್ಮ ತೋಟದಲ್ಲಿ ಅಲ್ವಾ. ಓಕೆ ಫ್ರೆಂಡ್ಸ್, ಇನ್ನು ಇದೆಲ್ಲ ಪಾರಮಲ್ನ ಇನ್ನು ಮಿಷಿನ್ಗೆ ಹಾಕಬೇಕು. ಇನ್ನು ಇದೊಂದು ಕೆಲಸ ಇದೆ, ಕರೆಂಟು ಕೂಡ ಬಂದಿದೆ. ಇನ್ನು ಇದು ಮಿಷಿನ್ಗೆ ಹಾಕ್ಬಿಟ್ರೆ ಕೆಲಸ ಕೂಡ ಮುಗಿಯುತ್ತೆ. ಲೇ ಜಿಮ್ಮಿ, ನಿಂಗೆ ಒಂದೊಂದು ಜಾಗದಲ್ಲಿ ಮಲಗಿದ್ರೆ ತೀರಲ್ಲ ಅಲ್ಲಿ ಆಸೆಯಲ್ಲಿ.
ಹಾಂ, ಒಂದು ಸರಿ ನೋಡ್ರೆ ಮಂಚದ ಮೇಲೆ ಇರ್ತೀಯ, ಇನ್ನೊಂದು ಸರಿ ನೋಡ್ರೆ ಚೇರ್ ಮೇಲೆ ಇರ್ತೀಯ, ಇವಾಗ ನೋಡ್ರೆ ಇಲ್ಲಿದ್ದೀಯ. ಹಾಯ್, ಏನು ಭಾಳ ನಿಂದಲಿ. ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ತೋಟಕ್ಕೆ ಬಂದಿದ್ದಾಯಿತು. ಬಂದು ಇವಾಗ ಹೂವನ ಬಿಡಿಸ್ತಾ ಇದ್ದೀವಿ. ಓಕೆ, ಇವಾಗ ಬಂದು ನಮ್ಮ ಮಿಸ್ಸಸ್ ಬಿಡಿಸ್ತಾ ಇದ್ದಾರೆ ನೋಡಿ. ಇವ್ರಿಗೆಲ್ಲ ಎಷ್ಟು ಚೆನ್ನಾಗಿ ಕೈ ಆಡ್ತೈತೆ, ನಮಗೆ ಎಷ್ಟು ಚೆನ್ನಾಗಿ ಕೈಗಳೇ ಆಡಲ್ಲ. ಹಾಕಮ್ಮ, ಈ ಥರ ಒಂದು ಬನೀನ್ಗೆ ಒಂದು ಪಿನ್ ಹಾಕೊಂಡಿರ್ತೀವಿ ಕವರ್ಗೂ ಬನೀನ್ಗೂ. ಯಾಕಂದರೆ ಇದು ಪಡಕಿದ್ದೀನಿ ನೇತಾಡ್ತಾ ಇದ್ರೆ ನಮ್ಮ ಪಡಕ್ಕೆ ನಾವು ಹೂವು ಕೀಳ್ಬೋದು.